ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೇಹದಿಂದ ಒಂದು ಸಾರಿ ಆತ್ಮಗಳನ್ನ ಹೊರಗಾಕಿದಾಗ ಅಥವಾ ದೇಹಗಳಿಂದ ಆ ಆತ್ಮಗಳನ್ನ ಮುಕ್ತಗೊಳಿಸಿದಾಗ ಮತ್ತೆ ಪುನಃ ಯಾವ ರೂಪದಲ್ಲೂ ಕೂಡ ದೇಹವನ್ನು ಅವು ಪ್ರವೇಶಿಸಬಾರದು. ಆ ರೀತಿಯಾಗಿ ನಿರ್ಬಂಧವನ್ನ ಹೇರ್ತಕ್ಕಂಥ ವಿಧಾನ ಹೇಗೆ, ಆತ್ಮಗಳಿಂದ ದೇಹವನ್ನ ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥ ವಿಧಾನ ಹೇಗೆ, ಒಂದು ಸಾರಿ ದೇಹವನ್ನು ಶುದ್ಧೀಕರಣವನ್ನು ಮಾಡಿಕೊಂಡ ನಂತರ ಶುದ್ಧೀಕರಣ ಆದಂತಹ ದೇಹಕ್ಕೆ ಮತ್ತೆ ಯಾವುದೋ ರೂಪದಲ್ಲಿ ಆತ್ಮಗಳ ಪ್ರವೇಶ ಅಥವಾ ಕಲುಷಿತತೆ ಆಗದಂತೆ ತಡೆಗಟ್ಟತಕ್ಕಂಥದ್ದು ಹೇಗೆ ಅಂತ ಈಗ ನೀವು ಗಮನಿಸಿ. ಪ್ರತಿಯೊಂದು ದೇಹದಲ್ಲಿನ ಆತ್ಮಗಳ ತೆಗೆಯುವಿಕೆ ಅಥವಾ ದೂರೀಕರಿಸುವಿಕೆ ಎಂಬತಕ್ಕಂಥ ವಿಧಾನ ಏಕ ಸಮಾನವಲ್ಲ, ಬದಲಿಗೆ ಹಲವು ರೀತಿಯ. ಒಂದು, ಫಾಲ್ತು ಆತ್ಮಗಳು ಬಂದಂತಹ ಪಕ್ಷದಲ್ಲಿ ದೇವಸ್ಥಾನಕ್ಕೆ ಹೋಗಿ ಹೋಮ ಹವನ ಮಾಡಿಸಿ ಅಥವಾ ಕೆಂಡವನ್ನ ಹಾಯಿಸ್ತಕ್ಕಂಥ ಕಾರಣದಿಂದ ಓಡ್ ಹೋಗ್ತಾ. ಹೇಗೆ ಫಾಲ್ತು ಆತ್ಮಗಳು ಮನುಷ್ಯನ ದೇಹವನ್ನ ಪ್ರವೇಶಿಸಿ, ಉದಾಹರಣೆಗೆ ಹೇಗೆ ಯಾರಾದ್ರೂ ಸತ್ತೋಗಿರ್ತಾರೆ ಅಂತ ಸಂದರ್ಭದಲ್ಲಿ ಯಾವುದೋ ಹೆಣ್ಮಕ್ಳು ಆ ಕಾರಣವಶ ಗ್ರಹಚಾರವಶ ಅವು ಹೊರಗಡೆಗಾಗಿರ್ತಾಳೆ ಅಂತ ಸಂದರ್ಭ ಆ ಕಾರಣಕ್ಕೆ ಅವಳಿನ ಕಡೆನೆ ಬಂದಿದ್ದು. ಯಾವ ಒಬ್ಬ ಮನುಷ್ಯ ಇರ್ತಾನೆ, ಯಾವುದೋ ಒಂದು ಕೆಟ್ಟ ಜಾಗಗಳಿಗೆ ಹೋಗಿ ಬಂದಿರ್ತಾನೆ, ಅಥವಾ ಯಾವುದೋ ಒಂದು ಸಾವು ನೋವು ಆಗ್ತಕ್ಕಂಥ ಸ್ಮಶಾನ ಇತ್ಯಾದಿ ಪಕ್ಕ ಏನಾದ್ರು ಬಂದಿರ್ತಾನೆ. ಆ ಮನುಷ್ಯ ಆ ಸಂದರ್ಭಕ್ಕೆ ಅಲ್ಲಿ ಸತ್ತೋದ ಜಾಗಕ್ಕೆ ಬಂದಿರ್ತಾನೆ, ಅವನ ಹಿಂದ್ಗಡೆ ಬಂದ್ಬಿಟ್ರೆ ಇನ್ಯಾವುದೋ ಒಂದು ಕಾರಣಕ್ಕೆ ಸಿಹಿ ತಿಂಡಿ ತಿನ್ಸು ಇತ್ಯಾದಿ ಏನೋ ತಿಂದಿರ್ತಾನೆ, ಅವ್ರು ಯಾವ್ದಾದ್ರು ಒಂದು ಕಾರಣಕ್ಕೆ ಅವನ ಹಿಂದ್ಗಡೆ ಬಂದ್ಬಿಟ್ರೆ. ಮತ್ತಿನ್ನೊಂದು ವಿಷಯ ಅಂತ ಅಂದ್ರೆ, ಆ ಮನುಷ್ಯನಲ್ಲಿ ಯಾವ್ದಾದ್ರು ಒಂದು ಕಾಮುಕತೆ ವಿಚಾರಗಳು ಇತ್ಯಾದಿ ವಿಚಾರಗಳಿದ್ದು ಅದನ್ನ ಆಶ್ರಯಿಸ್ಕೊಂಡು ಆ ಮನುಷ್ಯನ ಹಿಂದ್ಗಡೆ ಬಂದ್ಬಿಟ್ರೆ, ಇನ್ಯಾವ್ದು ರೀತಿ ಒಬ್ಬ ಮನುಷ್ಯನನ್ನ ಕೊಲೆ ಮಾಡ್ಬೇಕು, ಸುಲಿಗೆ ಮಾಡ್ಬೇಕು, ತೊಂದರೆ ಕೊಡಬೇಕು ಅಂತ ಏನಾದ್ರೂ ಒಂದು ದುಷ್ಟ ಬುದ್ಧಿ ಇತ್ತು, ಆ ನೋಡು ನನ್ನ ಇಷ್ಟದಂತೆನೆ ಅವನ ಇಷ್ಟನೂ ಇದೆ, ಅದ್ರಂತೆ ಮ್ಯಾಚಿಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನ ಜೊತೆ ಸೇರ್ಕೊಂಡಿದ್ದಾರೆ. ಈ ತರದಲ್ಲಿ ಕಾರಣಗಳಿಲ್ಲದೆ ದೋಷಗಳ ಆಧಾರವಾಗಿ ಅಥವಾ ಯಾವುದೋ ಒಂದು ತಾಂತ್ರಿಕ ಮಾರ್ಗದ ಮೂಲಕ ಬಲವಂತವಾಗಿ ಆ ದೇಹವನ್ನ ಪ್ರವೇಶಿಸದಿದ್ದರೆ, ಒಂದು ಮನುಷ್ಯನ ದೇಹವನ್ನ ಪ್ರವೇಶಿಸದಿದ್ದರೆ, ಕಾರಣರಹಿತ ಅಕಸ್ಮಾತಾಗಿ ಯಾವುದಾದ್ರೂ ಒಂದು ದೇಹದ ಪ್ರವೇಶಿಸಿದ್ದರೆ ಅಥವಾ ಅವುಗಳ ಹಿಂದೆ ಬಂದಿದ್ದರೆ ಅಂತ ಫಾಲ್ತು ಆತ್ಮಗಳೇನಾಗುತ್ತೆ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದಾಗ ಕೆಂಡ ಹಾಯ್ದಾಗ ಅಥವಾ ಯಾವುದಾದೊಂದು ಕಳಸವನ್ನು ಹೊರಿಸಿ ದೇವರ ಕಳಸವನ್ನು ಹೊರಿಸಿ ಪೂಜೆ ಕೈಂಕರ್ಯಗಳೇನಾದ್ರು ಮಾಡಿದಾಗ ದಿಢೀರ್ ಹೋಗ್ತಾವ ಹೊರಗಡೆ, ದೇಹವನ್ನು ಬಿಟ್ಟು ಹೋಗ್ತಾವ, ಅಥವಾ ಒಂದು ಸುತ್ತಮುತ್ತ ಓಡಾಡ್ತಕ್ಕಂಥದ್ದು ಕೂಡ ಹೋಗ್ತಾವ. ಅಥವಾ ಯಾವ್ದಾದ್ರು ದೇವ್ರಿಗೆ ಬಂದಂಥ ಸಂದರ್ಭದಲ್ಲಿ ಖಡ್ಗವನ್ನು ಹಿಡಿದು ಅಥವಾ ನಿಂಬೆಹಣ್ಣು ಏನಾದ್ರು ಕುಯ್ದು ಹಾಕೋದು, ಅಥವಾ ಏನಾದರೂ ಧೂಳ್ತವನ್ನು ಕೊಡೋದು, ಅಥವಾ ಹಿಂಗೆ ಮೈಗೆ ಹಿಂಗೆ ಸರ್ತ ಪಟ್ ಅಂತ ಬಿಟ್ಟು ಹೋಗ್ತಾವ. ಇದು ಒಂದು ವಿಧಾನ ಆಯ್ತು. ಇನ್ನೊಂದು ತಾಂತ್ರಿಕ ಆತ್ಮಗಳು, ಅದನ್ನ ಯಾವ್ದಾದ್ರು ಒಂದು ಸಕಾರಾತ್ಮಕ ಶಕ್ತಿ ಮೂಲಕ, ದೇವಸ್ಥಾನದ ಮೂಲಕ, ದೈವಶಕ್ತಿ ಮೂಲಕ ತೆರವುಗೊಳಿಸಿರ್ತಾರೆ ಆ ದೇಹದಿಂದ ಅಂತ ದೇಹಗಳನ್ನು. ಈಗ ಉದಾಹರಣೆ ಫಾಲ್ತು ಆತ್ಮಗಳಿಂದ ತಗೋಬಿಡೋಣ, ನಂತರದಲ್ಲಿ ಒಂದೊಂದಾಗಿ ತಗೊಳ್ಳೋಣ. ಫಾಲ್ತು ಆತ್ಮಗಳ ಬಿಡುಗಡೆ ಆಗಿದ್ದಾದಂಥ ಪಕ್ಷದಲ್ಲಿ ಯಾವ ದೈವ ಶಕ್ತಿಯ ಮೂಲಕ ಅಂತ ಫಾಲ್ತು ಆತ್ಮಗಳ ಬಿಡುಗಡೆ ಆಗಿದೆ, ವಿಶೇಷವಾಗಿ ಕೆಂಡವನ್ನ ಹಾಯ್ತಕ್ಕಂಥ ಸಂದರ್ಭದಲ್ಲಿ. ಆದ್ರೆ ಗಮನ ಇಡಿ, ಕೆಂಡವನ್ನ ಹಾಯ್ತಕ್ಕಂಥ ಸಂದರ್ಭದಲ್ಲಿ ದೈವ ಶಕ್ತಿಯನ್ನ ಆಧರಿಸಿ ಆ ಸಮಸ್ಯೆಗಳ ನಿವಾರಣೆ ಆಗ್ಬೇಕಂದ್ರೆ ಆ ಸ್ವಯಂ ಮನುಷ್ಯನಿಂದ ಯಾವ ಅಪರಾಧ ಆಗಿರಬಾರ್ದು. ಆತ್ಮ ಏನ್ ಬಂದಿರುತ್ತೆ, ಅಧರ್ಮದಿಂದ ಬಂದಿರ್ಬೇಕದು. ಅಧರ್ಮದಿಂದ ಬಂದಂತಹ ಪಕ್ಷದಲ್ಲಿ ಅದನ್ನ ಸುಡುತ್ತೆ. ಕೆಂಡವನ್ನ ಹಾಯ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅವು ಕೇವಲ ಅಗ್ನಿತತ್ವದಿಂದ ಕೂಡಿರುವ ಕಾರಣ ಈ ದೈವಿಕ ಅಗ್ನಿತತ್ವವನ್ನ ಅವು ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ, ಸುಟ್ಟೋಗ್ತವ, ಅದನ್ನ ಬಿಟ್ಟು ಓಡ್ಬಿಡ್ತಾವ ಮೊದ್ಲೇ. ಇಲ್ಲೇನಾಯ್ತು, ಮನುಷ್ಯ ಧರ್ಮವಾಗಿದ್ದರೆ ಅವನಿಂದ ತಪ್ಪಾಗಿಲ್ಲ, ಅನ್ಯಾಯವಾಗಿ ಯಾವ್ದು ಬಂದು ಸೇರ್ಕೊಂಡ್ರೆ ಅದು ಬಿಟ್ಟು ಹೋಗ್ತದೆ. ಆ ಸಂದರ್ಭದಲ್ಲಿ ಆ ದೈವಶಕ್ತಿ ಅದನ್ನು ದೂರಗೊಳಿಸ್ತಕ್ಕಂಥ ಶಕ್ತಿ ಅದಕ್ಕಿದೆ ಅಂದ್ರೆ ಅವಶ್ಯವಾಗಿ ಆ ದೈವಶಕ್ತಿ ಮೊರೆಯಲ್ಲಿ ಆ ಮನುಷ್ಯನಿಗೆ ಯಂತ್ರ ಇತ್ಯಾದಿಯನ್ನ ಅಥವಾ ಆ ದೈವದ ದೇವಸ್ಥಾನದ ಪ್ರದಕ್ಷಿಣೆಯನ್ನ ಆ ಮನುಷ್ಯ ಮಾಡುವ ಕಾರಣದಿಂದ ಅದು ಎಷ್ಟು ದಿವಸ, ಹೆಚ್ಚು ದಿನಗಳು ಯಾವುದೇ ಒಂದು ಆತ್ಮ ಒಂದು ಹಿಂದೆ ಬಿದ್ದಿದೆ ಅಂದ್ರೆ ಒಂದು ಕರ್ಮಫಲ, ಇಲ್ಲ ಯಾವ್ದಾದ್ರು ಒಂದು ದ್ವೇಷ, ಅಥವಾ ಯಾವ್ದಾದ್ರು ಒಂದು ಆಸೆ, ಅಥವಾ ಯಾವ್ದಾದ್ರು ಒಂದು ತಂತ್ರ, ಇಷ್ಟೇ ಕಾರಣಕ್ಕೆ ಹಿಂದೆ ಬಿದ್ದಿರ್ತಾರೆ. ಎಷ್ಟು ಹೋಗ್ಸಿದ್ರು ಕೂಡ ಅವು ಪರಿಹಾರ ಆಗದೆ ಆಗೋ ತನಕ ಹೋಗೋದಿಲ್ಲ. ಆದ್ರೆ ಬೇರೆ ಆತ್ಮಗಳೇ ಫಾಲ್ತು ಇದ್ದಂತಹ ಪಕ್ಷದಲ್ಲಿ ಅಂತ ಸಂದರ್ಭದಲ್ಲಿ ಅವು ಒಂದ್ಸಾರಿ ಬಿಡುಗಡೆ ಆದ್ರೆ ಮತ್ತೆ ಪುನಃ ಪುನಃ ಆ ಮನುಷ್ಯನ ದೇಹವನ್ನು ಸೇರ್ಲಿಕ್ಕೆ ಕಷ್ಟ ಆಗುತ್ತೆ. ಯಾಕೆ ಕಷ್ಟ ಆಗುತ್ತೆ? ಯಾವೊಂದು ದೈವಶಕ್ತಿಯ ಕಾರಣದಿಂದ, ಯಾವುದೋ ಒಂದು ಸಕಾರಾತ್ಮಕ ವಿಷಯದ ಕಾರಣದಿಂದ ಆ ದೇಹ ಆ ಜಾಗವನ್ನು ಬಿಡ್ತಕ್ಕಂಥ ಸಂದರ್ಭ ಬಂದಿರುತ್ತೆ, ಅದು ಪುನಃ ಮರುಕಳಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ, ಮತ್ತೆ ನನಗೆ ಹಾನಿಯಾಗುತ್ತೆ. ಆ ಕಾರಣದಿಂದ ಈ ಜಾಗ ಸೇಫ್ ಅಲ್ಲ. ಈಗ ಯಾರು ಯಾವೊಬ್ಬ ಮನುಷ್ಯನನ್ನ ಮೋಸ ಮಾಡ್ತಾನೆ ಇರ್ತಾವೆ, ದೇವ್ರು ನಿಂಗೆ ದೇವ್ರು ಬರ್ತಾ ಇದೆ, ನೀನ್ ಒಳ್ಳೆಯವನಿದ್ದೀಯ ಅಂತ ಹೇಳ್ಬಿಟ್ಟು ಏನೇನು ಮಾಡಬಾರ್ದು ಕೆಲಸ ಎಲ್ಲನೂ ಕೂಡ ಮಾಡಿಸ್ತಾವೆ. ಆದ್ರೆ ಅವನಿಗೆ ಭ್ರಮೆ ಕೊಡು, ನೀನ್ ಒಳ್ಳೆಯವನು, ನೀನು ಆ ಸಾಧನೆ ಮಾಡ್ತಾ ಇದ್ದೀಯ, ನೀನು ಈ ಸಾಧನೆ ಮಾಡ್ತಾ ಇದ್ದೀಯಾ, ಅದಕ್ಕೆ ನಿನಗೆ ದೈವದ ಅನುಗ್ರಹ ಆಗಿದೆ, ನಿನಗೆ ದೈವದ ಬಲ ಆಗಿದೆ, ನಿನ್ನಲ್ಲೇ ದೇವ್ರು ಬರ್ತಾ ಇದ್ದಾನೆ, ನೀನ್ ಇಂಥವನು ಅಂಥವನು, ಈ ಥರ ಮರಳು ಮಾಡಿ ಮರಳು ಮಾಡಿ ಮರಳು ಮಾಡಿ ಇಟ್ಟು ಆ ಮನುಷ್ಯನ ಪೂರ್ಣ ನಿಯಂತ್ರಣ ತಗೊಳ್ಳುವವರ್ಗ ಆ ಮನುಷ್ಯನ ದೇಹದಲ್ಲಿ ಇರ್ತಾವೆ. ಆದ್ರೆ ಯಾವಾಗ ಅದು ಬಿಡುಗಡೆ ಹೊಂದಿರ್ತಾವ, ಒಂದ್ ಸಾರಿ ದೈವಶಕ್ತಿ ಮೂಲಕ ಅಥವಾ ಇನ್ನಿತರ ಕಾರಣದ ಮೂಲಕ ಬಿಡುಗಡೆ ಹೊಂದ್, ಈ ದೇಹ ನನಗೆ ಸೇಫ್ ಅಲ್ಲ, ಇದು ಇವತ್ತು ನನಗೆ ಹಾನಿ ಕೊಟ್ಟಿದೆ ಅಂತ ಅಂದ್ರೆ ಇನ್ನೊಂದು ದಿನಾನೂ ಕೂಡ ನನಗೆ ಹಾನಿ ಅವಶ್ಯವಾಗಿ ಮಾಡುತ್ತೆ. ಆ ಕಾರಣದಿಂದ ಈ ದೇಹ ಸುರಕ್ಷಿತವಲ್ಲ ಅಂತ ಹೇಳ್ಬಿಟ್ಟು ಮ್ಯಾಕ್ಸಿಮಮ್ 100ರಲ್ಲಿ 90% ಆ ದೇಹವನ್ನ ಪ್ರವೇಶಿಸಲು ಅಥವಾ ದೇಹವನ್ನ ಕಬ್ಜೆಗೆ ತಗೊಳ್ಳಲು ಅಥವಾ ದೇಹವನ್ನ ಸೇರಲು ಬರೋದಿಲ್ಲ. 90% ಬರೋದಿಲ್ಲ. ಒಂದು ಸಾರಿ ದೇಹದಿಂದ ಬಿಡುಗಡೆ ಆದ್ರೆ, ಒಂದ್ಸಾರಿ ದೇಹದಿಂದ ಬಿಡುಗಡೆ ಮಾಡಿದ್ದಾನೆ ಅಥವಾ ಮಾಡಿದ್ದಾಳೆ ಅಂದ್ರೆ ಇನ್ನೊಂದ್ಸಾರಿ ನನ್ನನ್ನು ಬಂಧಿಸ್ಬಿಟ್ರೆ, ಇನ್ನೊಂದ್ಸಾರಿ ನನ್ನನ್ನು ನಷ್ಟಗೊಳಿಸ್ಬಿಟ್ರೆ, ಈ ತರ ಆಲೋಚನೆ ಮಾಡ್ತಾರೆ. ಆಗ ಫಾಲ್ತು ಆತ್ಮ ಆಗ್ಲಿ, ಒಂದ್ಸಾರಿ ಬಿಡುಗಡೆ ಆದಂತ ಆತ್ಮಗಳು ಮತ್ತೆ ಬಂದ್ ಸೇರೋದು. ತಾಂತ್ರಿಕದಿಂದ ಬಿಡಿಸಿದ್ರು ಕೂಡ ಅಷ್ಟೇ, ಬೇರೆ ಯಾವ ವಿಧಾನದಿಂದ ಬಿಡಿಸಿದ್ರು ಕೂಡ ಅಷ್ಟೇ. ಆಗ ಭಯ ಪಡ್ತಾ ಅಷ್ಟು ಸುಲಭವಾಗಿ ಅಷ್ಟು ಸರಳವಾಗಿ ಮತ್ತೆ ದೇಹವನ್ನು ಪ್ರವೇಶಿಸಲ್ಲ. ಆದರೆ ಇನ್ನೊಂದು ಬೇರೆ ಆತ್ಮಗಳನ್ನ ತಾಂತ್ರಿಕ ಕ್ರಿಯಾದಿಗಳ ಮೂಲಕ ದೇಹವನ್ನ ಸೇರ್ಪಡೆಗೊಳಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈಗ ಒಂದ್ಸರಿ ಬಿಡುಗಡೆ ಆದರೆ ಆ ದೇಹವನ್ನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಈ ಒಂದು ವಿಧಾನಕ್ಕೆ ಯಾವುದೇ ರೀತಿಯಾದಂಥ ಕೇವಲ ಧ್ಯಾನದಲ್ಲೇ ಪರಿಹಾರ ಸಿಗೋದಿಲ್ಲ, ಜ್ಞಾನದಲ್ಲೇ ಪರಿಹಾರ ಸಿಗೋದಿಲ್ಲ, ಹಾಗೆಯೇ ಯಾವುದೇ ಒಂದು ಆಚರಣೆಯಲ್ಲಿ ಪರಿಹಾರ ಸಿಗೋದಿಲ್ಲ. ಆ ಸಂದರ್ಭದಲ್ಲಿ ಅವಶ್ಯವಾಗಿ ತಾಂತ್ರಿಕ ಕ್ರಿಯೆ ಬಿಡುಗಡೆ ಆದರೆ ದೈವಿಕ ಅನುಗ್ರಹ ಮಾರ್ಗವೇ ಬೇಕು. ಅವರಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಕವಚ ಅಂದ್ರೆ ಲಾಕೆಟ್, ಮಂತ್ರದ್ದು, ಯಾರು ಮಂತ್ರಸಿದ್ಧಿ ಮಾಡ್ಕೊಂಡಿರ್ತಾರೆ ಅಥವಾ ದೈವವನ್ನು ಪೂಜಿಸ್ತಕ್ಕಂಥವ್ರು ಯಾರಿರ್ತಾರೆ, ಆ ಜಾಗದಲ್ಲಿ ಅವಶ್ಯವಾಗಿ ಯಂತ್ರವನ್ನ ಬರ್ಸ್ಕೋಬೇಕು. ನೀವು ನೆನ್ಪಿಡಿ ಯಾವ ಜಾಗದಲ್ಲಿ ಇರುತ್ತೆ ಅಂತ ಸಂದರ್ಭದಲ್ಲಿ ನಿಮ್ಮಲ್ಲಿ ಬಿಡುಗಡೆ ಆಗಿದ್ರೆ, ತಾಂತ್ರಿಕ ಕ್ರಿಯಾದಿಗಳು ಏನ್ ಮಾಡಿರ್ತಾರೆ ಅದೆಲ್ಲ ಬಿಡುಗಡೆ ಆಗಿದ್ರೆ ಅವಶ್ಯವಾಗಿ ಕೆಲ ಸಮಯದವರೆಗೂ ಕೂಡ ಆ ಒಂದು ಯಂತ್ರ ಧಾರಣೆ ಇದನ್ನ ಮಾಡ್ಕೊಳ್ತಕ್ಕಂಥದ್ದು ಇರ್ಬೇಕು. ಇಲ್ಲ ಪ್ರತಿದಿನ ಅಷ್ಟರ ಮಟ್ಟಿಗೆ ಸಾತ್ವಿಕವಾಗಿದ್ದು ಸಕಾರಾತ್ಮಕವಾಗಿದ್ದು ಪೂಜೆ ಕೈಂಕರ್ಯಗಳನ್ನ ಅವಶ್ಯವಾಗಿ ಮಾಡಬೇಕು. ಆ ಕಾರಣದಿಂದ ನಿಮ್ಮ ದೇಹದಲ್ಲಿ ಬೇಡದ ಸಂಕಲ್ಪಗಳು ಮನೆ ಮಾಡಲಿಕ್ಕೆ ಆಗ್ಬಾರ್ದು. ಯಾವಾಗ ಬೇಡದ ಸಂಕಲ್ಪಗಳು ನಿಮ್ಮಲ್ಲಿ ಮನೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಸಂದರ್ಭದಲ್ಲಿ ಅದೇ ತಾಯ್ತದಂತೆ ನಿಮ್ಮನ್ನ ಪ್ರೊಟೆಕ್ಟ್ ಮಾಡುತ್ತೆ. ನಿಮ್ಮ ಸುತ್ತ ಅದರದೇ ಆದ ಒಂದು ಸಕಾರಾತ್ಮಕ ಆಭಾಮಂಡಲ ನಿರ್ಮಾಣ ಮಾಡುತ್ತೆ. ಹಾಗಾದ್ರೆ ನಾವು ಯಾವಾಗ್ಲೂ ಕೂಡ ಒಳ್ಳೇದೇ ಮಾಡ್ಕೋತಾ ಇರ್ತೀವಿ, ದೇವ್ರ ಪೂಜೆನೆ ಮಾಡ್ತೀವಿ, ಪ್ರಾರ್ಥನೆ ಮಾಡ್ತೀವಿ. ನಮ್ಗೆ ಯಾವ್ದು ದೇವ್ರ ಕವಚ, ಯಂತ್ರ, ತಂತ್ರ, ಮಂತ್ರ ಇದೇನು ಬೇಡವಾ? ಮಂತ್ರ ಹೇಳಿ, ಯಾವ ಯಂತ್ರ ಬೇಕಾಗಿಲ್ಲ, ಯಾವ ಕವಚ ಕೂಡ ಬೇಕಾಗಿಲ್ಲ. ಆ ಸಂದರ್ಭದಲ್ಲಿ ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ರೆ ಸಕಾರಾತ್ಮಕವೇ ನೀವೇ ಒಂದು ಕವಚ. ನಿಮ್ಗೆ ಯಾಕೆ ಕವಚ? ನೀವೇ ಒಂದು ಕವಚ ನಿಮ್ಗೆ ನೀವು. ನಿಮ್ಮಲ್ಲಿ ಸಕಾರಾತ್ಮಕ ಯಾವುದು ಸಕಾರಾತ್ಮಕತೆ? ಹಾಗಾದ್ರೆ ಸಾತ್ವಿಕ ಆಹಾರ, ಸತ್ಯ, ನ್ಯಾಯ, ಧರ್ಮ, ನಿಷ್ಠೆ, ನೀತಿ, ಈ ಒಂದು ಪ್ರಾಮಾಣಿಕ ಪ್ರಯತ್ನ ಮತ್ತು ಜವಾಬ್ದಾರಿಯುತ ಸಮಯದ ಸದ್ಬಳಕೆ, ಇಷ್ಟನ್ನ ನೀವು ಮಾಡ್ಕೊಂಡ್ರೆ ನೀವೇ ಸ್ವಯಂ ಒಂದು ಯಂತ್ರ.
ನೀವೇ ಸ್ವಯಂ ಒಂದು ಸಕಾರಾತ್ಮಕ ಮಂತ್ರ, ನೀವೇ ಸ್ವಯಂ ಸಕಾರಾತ್ಮಕವಾದಂಥ ಒಂದು ತಂತ್ರ. ಏನ್ ಆ ಟೈಮಿಗೆ ಏನಾದ್ರು ಕಾರ್ಯ ಮಾಡ್ತೀರಿ ಅಂದ್ರೆ ನಿಮ್ಮ ದೇಹದ ಮೂಲಕ ಆಗುತ್ತೆ, ಅದೊಂದು ಸಕಾರಾತ್ಮಕ ತಂತ್ರ. ಆ ಸಂದರ್ಭಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅನ್ಯ ಶಕ್ತಿಗಳು ಅಂತ ದೇಹವನ್ನು ಪ್ರವೇಶಿಸಲ್ಲ. ಅದಕ್ಕೆ ನೀವು ಎಷ್ಟೋ ಜನ ನೋಡಿ ಒಬ್ರು ಹಾಕೊಂಡಿರ್ತಾರೆ, ಇಲ್ಲಿಂದ ಇಲ್ಲಿವರೆಗೂ ಏನೇನು ಏನೇನು ಏನೇನೇನೇನು ಕಟ್ಕೊಂಡಿರ್ತಾರೆ, ಇಲ್ಲಿವರೆಗೂ ಕೊರಳು ತುಂಬ ಇಲ್ಲಿಂದ ಇಲ್ಲಿವರೆಗೂ ಹಾಕೊಂಡಿರ್ತಾರೆ. ಇನ್ನೊಬ್ರು ನೋಡಿ ಅವ್ರು ಏನೂ ಮಾಡೋದಿಲ್ಲ, ಹಾರನೂ ಇಲ್ಲ, ರುದ್ರಾಕ್ಷಿನೂ ಇಲ್ಲ, ಮಣಿನೂ ಇಲ್ಲ, ಕವಚನೂ ಇಲ್ಲ, ಯಂತ್ರನೂ ಇಲ್ಲ, ತಾಯ್ತು ಇಲ್ಲ, ಅಲ್ಲಿ ಅಲ್ಲ ಹುಲಿ ಉಗುರು ಇಲ್ಲ, ಸಿಂಹದ ಉಗುರು ಇಲ್ಲ, ಕೈಗೇನಿಲ್ಲ, ಎಂತೂ ಇಲ್ಲ. ಅವ್ರು ಎಲ್ಲಿಗೆ ಹೋಗಿ ಬಂದ್ರೆ ಯಾವ ಭೂತನೂ ಕಾಣೋದಿಲ್ಲ, ಯಾವ ಪ್ರೇತನೂ ಕಾಣೋದಿಲ್ಲ. ಕಾರಣ ಏನು? ಸಕಾರಾತ್ಮಕತೆ. ಯಾವಾಗ ಸಕಾರಾತ್ಮಕತೆ ಇರುತ್ತೆ ಅದು ಅವರಿಗೆ ಯಂತ್ರದ ರೀತಿಯಾಗಿ ರಕ್ಷಣೆ ಮಾಡುತ್ತೆ. ದೈವಶಕ್ತಿ ಆ ಒಂದು ಪೊರೆಯ ರೀತಿಯಾಗಿ ಒಂದು ಈ ಒಂದು ಆಭಮಂಡಲ ಅದು ನಿರ್ಮಾಣ ಮಾಡಿರ್ತಾರೆ. ಸಕಾರಾತ್ಮಕತೆ ಇದ್ರೆ ಅದು ಕವಚ. ಅದು ಮನುಷ್ಯರಿಗೂ ಕೂಡ ಹೆದರ್ತಾರೆ. ಮನುಷ್ಯರ ಒಳಗಡೆ ಜೀವಾತ್ಮ ಇರುತ್ತಲ್ಲ, ಓಹೋ ಈ ಮನುಷ್ಯ ಇದೇ ರೀತಿಯಾಗಿದ್ದಾನಂತ ಪತ್ತೆ ಮಾಡ್ತಾರೆ. ಆತ್ಮಗಳು ಕೂಡ ಅಷ್ಟೇ, ಆಭಾಮಂಡಲದ ಮೂಲಕನೇ ಆ ಮನುಷ್ಯನ ದೇಹ ಪ್ರವೇಶ ಮಾಡುತ್ತೆ. ಹಾಗಾಗಿ ಅವರು ಯಾವುದೇ ಕೂಡ ಯಾವುದು ಕೈ ಕೊಟ್ಕೊಂಡು ಇರೋದಿಲ್ಲ, ಕೊರಳಿಗೂ ಹಾಕೊಂಡು ಇರೋದಿಲ್ಲ, ಯಾವುದು ಧಾರಣೆ ಕೂಡ ಇರೋದಿಲ್ಲ. ಸಕಾರಾತ್ಮಕತೆ ಆಭಾಮಂಡಲ ಇರುತ್ತೆ. ಹಾಗಾದ್ರೆ ಅವ್ರನ್ನ ಅವ್ರ ಪೂಜೆನೂ ಮಾಡೋದಿಲ್ಲ, ಮಂತ್ರ ಜಪನ ಮಾಡೋದು ಬೇಡ, ಅವ್ರ ದೇವರಿಗೂ ಕೈ ಮುಗಿಯೋದಿಲ್ಲ ಬೇಡ. ಒಳ್ಳೆತನ ಎಂಬತಕ್ಕಂಥದ್ದಿದ್ರೆ ಅದೇ ದೈವಶಕ್ತಿ ಆಚರಣೆ. ಧರ್ಮದಿಂದ ಬದುಕ್ತಾ ಇದ್ರೆ ಅದೇ ದೈವಶಕ್ತಿ ಆಚರಣೆ. ಧರ್ಮವೇ ದೇವರು, ಧರ್ಮಕ್ಕೆ ಮೀರಿ ಮತ್ತೊಂದು ಯಾವುದು ಇಲ್ಲ. ಕೂತ್ಕೊಂಡೆ ಪೂಜೆ ಮಾಡ್ತಕ್ಕಂಥದ್ದೇ ಬೇಕು ಅಂತಿಲ್ಲ. ಕಾರ್ಯದ ಮೂಲಕ ಭಗವಂತನನ್ನು ಪೂಜಿಸಬಹುದು. ಕಾಯಕವೇ ಕೈಲಾಸ. ಹಾಗಾಗಿ ಕಾರ್ಯದ ಮೂಲಕ ಧರ್ಮ ಮಾಡ್ಬೋದು, ಉತ್ತಮ ನಡೆಯ ಮೂಲಕ ಧರ್ಮ ರಚನೆ ಮಾಡ್ಬೋದು. ಈ ತರ ಯಾರು ಆಚರಣೆ ಮಾಡ್ತಾ ಇರ್ತಾರೆ, ಆಚರಣೆ ಮಾಡ್ತಕ್ಕಂತಹ ಜನರಿಗೆ ಆಗ ಮತ್ತೆ ಆತ್ಮಗಳ ಹಾವಳಿ ಆಗೋದಿಲ್ಲ. ಇದು ಗಮನಿಸಿ, ಉತ್ತಮ ಆಚರಣೆಗಳಿದ್ದಂತಹ ಪಕ್ಷದಲ್ಲಿ ಆತ್ಮದ ಹಾವಳಿಗಳಾಗೋದಿಲ್ಲ. ಎಷ್ಟೆಷ್ಟು ಬೇಕಾದ್ರೂ ಹಿಂಡು ಇರ್ಲಿ, ರಾಶಿ ಆತ್ಮಗಳಿರ್ಲಿ, ಆ ಮನುಷ್ಯ ಅಲ್ಲೇ ಚಲಿಸಿದ್ರು ಕೂಡ ಆತನಿಗೆ ಬಾಧೆ ಆಗೋದಿಲ್ಲ. ಇದು ಒಂದು ರೀತಿಯಾಗಿ ಸಕಾರಾತ್ಮಕ ಕವಚ. ನೀವು ಯಾವುದು ಧಾರಣೆ ಮಾಡೋದೇ ಬೇಕಾಗಿಲ್ಲ. ಅದಕ್ಕೆ ಎಷ್ಟೆಷ್ಟು ಜನ ಆಡ್ಕೋತಾರೆ, ಏನ್ ಆಡ್ಕೋತಾರೆ, ಇಲ್ಲ ಅವರೆಲ್ಲ ಕೆಟ್ಟ ಕೆಲಸ ಏನಾದ್ರು ಮಾಡ್ತಾ ಇದ್ರೆ ನೋಡೋದಕ್ಕೆ ಬೆಳ್ಳಗಿದ್ದಾರೆ, ತೆಳ್ಳಗಿದ್ದಾರೆ, ಜಿಮ್ಗೆ ಹೋಗ್ತಾರೆ, ಚೆನ್ನಾಗಿದ್ದಾರೆ, ಅದ್ ಮಾಡ್ತಾರೆ, ಇದ್ ಮಾಡ್ತಾರೆ, ಆದ್ರೆ ಅವರೆಲ್ಲ ದುಷ್ಟ ಕಾರ್ಯ ಮಾಡ್ತಾರೆ. ನೀವ್ ಹೇಳಿದ್ರಿ ಆ ಯಂತ್ರ ಮಂತ್ರ ತಂತ್ರ ಅದೇನು ಮಾಡೋದು ಬೇಡ, ಸಕಾರಾತ್ಮಕವಾಗಿದ್ರೆ ಮಾತ್ರ ಪ್ರೊಟೆಕ್ಟ್ ಆಗ್ತಾರೆ, ದೇವ್ರು ಪೂಜಿಸೋದು ಬೇಡ. ಅವರು ದೇವ್ರು ಪೂಜಿಸೋದಿಲ್ಲ, ಸಕಾರಾತ್ಮಕವಾಗೂ ಇಲ್ಲ, ಅದು ಚೆನ್ನಾಗಿದ್ದಾರೆ. ಅದು ಚೆನ್ನಾಗಿರೋದಲ್ಲ. ಚರ್ಮ ಬೆಳ್ಳಗಿದ್ ಮಾತ್ರಕ್ಕೆ, ಚರ್ಮ ಕೆಂಪಗಿದ್ ಮಾತ್ರಕ್ಕೆ ಅದು ಚಂದ ಬರೋದಿಲ್ಲ. ಶುದ್ಧ ಕರ್ಮಗಳ ಆಚರಣೆ ಬರುತ್ತೆ. ಹಾಗಾಗಿ ಯಾವ ಒಂದು ಸಕಾರಾತ್ಮಕತೆ ನಡೆ ಇರುತ್ತೆ ಅವ್ರಿಗೆ ಮಾತ್ರ ಪ್ರೊಟೆಕ್ಟ್ ಆಗಿರುತ್ತೆ. ಬೆಳ್ಳಗಿದ್ದ ಮಾತ್ರಕ್ಕೆ ಆತ್ಮಗಳ ಹಾವಳಿಯಿಂದ ಅವರು ತಪ್ಪಿಸ್ಕೋತಾರೆ, ಆತ್ಮಗಳಿರೋದಿಲ್ಲ, ಈ ರೀತಿಯಾಗಿ ಇರೋದಿಲ್ಲ. ಬೆಳ್ಳಗಿದ್ದಂತಹ ಪಕ್ಷದಲ್ಲೂ ಕೂಡ ಕಲುಷಿತ ಕಾರ್ಯಗಳಿದ್ದಂತಹ ಪಕ್ಷದಲ್ಲಿ ಆತ್ಮದ ಹಾವಳಿ ಇದ್ದೇ ಇರುತ್ತೆ. ಅದರಲ್ಲಿ ಎರಡನೇ ಮಾತಿದೆ. ಹೀಗಾಗಿ ಯಾವ ರೀತಿಯಾಗಿ ಕವಚವನ್ನ ನಿರ್ಮಾಣ ನೀವು ಮಾಡ್ಕೊಳ್ಬೋದು ಅನ್ನೋ ಪಕ್ಷದಲ್ಲಿ ಮಂತ್ರಗಳ ಮೂಲಕ, ವಿಶೇಷವಾಗಿ ಆತ್ಮಗಳ ಹಾವಳಿಯಿಂದ ಮುಕ್ತವಾಗೋದಕ್ಕೆ ಆಂಜನೇಯ ಸ್ವಾಮಿಯ ಮಂತ್ರವನ್ನ ಹೇಳ್ತಕ್ಕಂಥದ್ದು ಸೂಕ್ತ. ಆಂಜನೇಯ ಸ್ವಾಮಿ ಮಂತ್ರವನ್ನ ಹೇಳೋದ್ರಿಂದ ಅದು ಫಾಲ್ತು ಆತ್ಮಗಳಾಗಿರ್ಬೋದು, ತಾಂತ್ರಿಕ ಆತ್ಮಗಳಾಗಿರ್ಬೋದು, ದೋಷದ ಆತ್ಮಗಳಾಗಿರ್ಬೋದು, ಯಾವುದೇ ರೀತಿಯ ಆತ್ಮಗಳಾಗಿದ್ರು ಅದನ್ನ ದೂರೀಕರಿಸಿದ ನಂತರ ಅಥವಾ ನಿಮ್ಮ ದೇಹವನ್ನ ಕ್ಲೀನ್ ನೀವು ಮಾಡ್ಕೊಂಡ ನಂತರ ಅದ್ರ ಪ್ರೊಟೆಕ್ಷನಿಗೋಸ್ಕರ ಆಂಜನೇಯ ಸ್ವಾಮಿಯ ಮಂತ್ರ, ಶಿವಪ್ಪನ ಮಂತ್ರ, ಶಿವಪ್ಪ ಅಂತ ಅಂದ್ರೆ ಮಹಾದೇವ, ಈಶ್ವರ, ಶಿವಪ್ಪನ ಮಂತ್ರ, ನರಸಿಂಹಸ್ವಾಮಿಯ ಮಂತ್ರ ಅಥವಾ ಕವಚ, ರುದ್ರ ಕವಚ ಅಥವಾ ದುರ್ಗಾ ಕವಚ ಅಂತ ಇದೆ ನೋಡಿ, ಅಥವಾ ನರಸಿಂಹಸ್ವಾಮಿಯ ಕವಚ ಅಥವಾ ಆಂಜನೇಯ ಸ್ವಾಮಿಯ ಕವಚ. ಈ ಮಂತ್ರಗಳನ್ನ, ಕವಚ ನಾನು ಏನ್ ಹೇಳ್ತಾ ಇದ್ದೇನೆ ಇದೆಲ್ಲವೂ ಕೂಡ ಸ್ತೋತ್ರ, ಅದು ನಮ್ಗೆ ಹೇಳೋಕ್ಕಾಗೋದಿಲ್ಲ. ಸರಿ, ನಾಮಾವಳಿ ಹೇಳ್ಬೋದು, ಆಂಜನೇಯ ಸ್ವಾಮಿ ನಾಮಾವಳಿ ಅಥವಾ ನರಸಿಂಹಸ್ವಾಮಿ ನಾಮಾವಳಿ ಅಥವಾ ಶಿವಪ್ಪನ ನಾಮಾವಳಿ, ಅಥವಾ ನೀವು ಸ್ವಲ್ಪ ಗಂಭೀರವಾಗಿ ಚೆನ್ನಾಗಿರೋದಾದ್ರೆ ಕಾಲಭೈರವನ ಮಂತ್ರಗಳು ಆಚರಣೆ ಮಾಡ್ಬೇಕಲ್ಲ ಶುದ್ಧವಾಗಿ ಅದಕ್ಕೆ. ಹಾಗಾಗಿ ಈ ತರದ ನೀವು ನಾಮಾವಳಿಯನ್ನ ಹೇಳೋದ್ರಿಂದನೂ ಕವಚ ನಿರ್ಮಾಣ. ಹಾಗಾದ್ರೆ ಎಷ್ಟು ಸರಿ ಹೇಳ್ಬೇಕು? ನಿಮ್ಗೆ ಸಾಧ್ಯವಾದ್ರೆ ಯಥಾಮತಿ ಅಂದ್ರೆ ನಾವು ಒಂದ್ಸರಿ ಹೇಳ್ತೇವೆ, ಆಗೋದಿಲ್ಲ. ಆತ್ಮಗಳ ಹಾವಳಿಗೆ ಪ್ರೊಟೆಕ್ಷನ್ ಆಗೋದಕ್ಕೆ ನಿಮ್ಮ ಆಭಾಮಂಡಲ ಎಷ್ಟಿರುತ್ತೆ, ನಿಮ್ಮ ಸಕಾರಾತ್ಮಕತೆ ಎಷ್ಟಿರುತ್ತೆ ಅದು ಮುಖ್ಯ ಆಗುತ್ತೆ. ಹಾಗಾಗಿ ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ರೆ 21 ಸಾರಿ ಹೇಳಿದ್ರು ಸಾಕು. ನಿಮ್ಮಲ್ಲಿ ಧಾರ್ಮಿಕತೆನೇ ಇಡೀ ನಿಮ್ಮ ಮೈ ಜೀವನ ಎಲ್ಲ ಆಗಿದೆ, ನಾವು ಎಲ್ಲ ಧರ್ಮದಿಂದಾನೇ ಬದುಕ್ಬಿಟ್ಟಿದ್ದೀವಿ ಅಂತಂದ್ರೆ ಶಿವ ಶಿವ ಅಂದ್ರೆ ಸಾಕು. ಆದ್ರೆ ಆ ಥರದಲ್ಲಿ ಇಲ್ಲಿ ನೀವು ನಿರ್ಮಾಣ ನೀವು ಮಾಡ್ಕೊಂಡಿಲ್ಲ ಅಂತಂದ್ರೆ ಕನಿಷ್ಠ ಪಕ್ಷ ದಿನಕ್ಕೆ 108 ಸರಿನಾದ್ರೂ ಕೂಡ ಹೇಳ್ಬೇಕು, ಮತ್ತೆ ಆತ್ಮದ ದಾಳಿ ಆಗೋದಿಲ್ಲ. ಅದು ಯಾವಾಗ ಬೆಳಗ್ಗೆ ಹೇಳಿದ್ರೆ ಮತ್ತೆ ಸಂಜೆ ಕೂಡ ಹೇಳ್ಬೇಕು. ಸಂಜೆ ಹೇಳಿದ್ದು ಬೆಳಗ್ಗೆವರೆಗೆ ಪ್ರೊಟೆಕ್ಷನ್ ಆಗುತ್ತೆ, ಬೆಳಗ್ಗೆ ಹೇಳಿದ್ದು ಸಂಜೆವರೆಗೂ ಕೂಡ ಮಂತ್ರದ ಶಕ್ತಿ ಪ್ರೊಟೆಕ್ಟ್ ಮಾಡುತ್ತೆ. ಇದು ನಿಯಮ. ಹಾಗಾಗಿ ಯಾವಾಗ ದುರ್ಗಮಾತೆಯನ್ನ ಅಥವಾ ಕಾಳಿಮಾತೆಯನ್ನ ಅಥವಾ ಶಿವಪ್ಪನನ್ನ ಅಥವಾ ಹನುಮತೆಯನ್ನ ಅಥವಾ ನರಸಿಂಹಸ್ವಾಮಿಯನ್ನ ಅಥವಾ ಕಾಲಭೈರವ ಸ್ವಾಮಿಯನ್ನ ನೀವು ಪ್ರಾರ್ಥಿಸುವುದರಿಂದ ಆಗ ಕವಚ ನಿರ್ಮಾಣ ಆಗುತ್ತೆ, ಅವರ ಹೆಸರಲ್ಲೇ ಪ್ರಾರ್ಥಿಸೋದ್ರಿಂದ. ಆದ್ರೆ ನಿಮ್ಮ ಆಧ್ಯಾತ್ಮಿಕ ಸ್ಥಿತಿಯನ್ನು ಕೂಡ ನೋಡಿ, ಆಚರಣೆ ಸ್ಥಿತಿಯನ್ನು ನೋಡಿ, ಯಾರಲ್ಲಿ ಕನಿಷ್ಠ ಆಚರಣೆ ಏನಾದ್ರೂ ಇದ್ರೆ ಅವರು ಗರಿಷ್ಠ ನಾಮ ಜಪ ಮಾಡ್ಬೇಕು. ನಾಮ ಜಪ ಮಾಡೋದ್ರಿಂದನೂ ಪ್ರೊಟೆಕ್ಷನ್ ಆಗುತ್ತೆ. ಹಾಗೆ ದೇಹವನ್ನ ಧ್ಯಾನದ ಮೂಲಕ, ಯೋಗದ ಮೂಲಕ ದಂಡಿಸುವುದು, ಧ್ಯಾನದ ಮೂಲಕ ಶಕ್ತಿಯನ್ನು ಪಡೆಯುವುದರ ಮೂಲಕನೂ ಕೂಡ ದೇಹವನ್ನು ಪ್ರೊಟೆಕ್ಟ್ ಮಾಡ್ಕೋ, ಸಂಕಲ್ಪದ ಮೂಲಕ ಸುರಕ್ಷಾ ಚಕ್ರವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಅದು ಕಲುಷಿತ ಆಗದಂಗೆ ಸಂಕಲ್ಪದ ಮೂಲಕ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು, ಧ್ಯಾನ ಮಾಡ್ತಕ್ಕಂಥದ್ದು, ಆಂತರಿಕ ಬಾಹ್ಯ ಶುದ್ಧಿಯ ಕಡೆ ಗಮನ ಕೊಡ್ತಕ್ಕಂಥದ್ದು. ಆಂತರಿಕ ಬಾಹ್ಯ ಎರಡೂ ಕಡೆ ಕೂಡ ಗಮನ ನೀವು ಕೊಟ್ಟಂತಹ ಪಕ್ಷದಲ್ಲಿ ಏನಾಗುತ್ತೆ, ಆತ್ಮದ ಹಾವಳಿ ಬಾಧೆ ಆಗುದಿಲ್ಲ. ಎಲ್ಲಿ ಹೋದ್ರು ಅಷ್ಟೇ, ಬಂದ್ರು ಅಷ್ಟೇ, ನೀವು ಎಲ್ಲಿದ್ರು ಅಷ್ಟೇ. ಆ ಸಂದರ್ಭಕ್ಕೆ ನೀವು ನಿಮ್ಗೆ ಒಂದು ಅಂಶವನ್ನ ಹೇಳ್ತೇನೆ. ಒಂದು ಪಾಲಿಸ್ಟಾರು ಸೀರೆ ಅಥವಾ ಒಂದು ಪಾಲಿಸ್ಟಾರು ಶರ್ಟಿನ ಬಟ್ಟೆ ಇದೆ, ಅದನ್ನ ನೀವು ಧಾರಣೆ ಮಾಡ್ಕೊಂಡಿದ್ದೀರಿ, ಅಲ್ಲಿ ತುಂಬಾ ಹೊಗೆ ಆಗ್ತಾ ಇದೆ. ಅದೇ ನೀವು ಕಾಟನ್ ಬಟ್ಟೆ ಹಾಕೊಂಡ್ರೆ ಏನಾಗುತ್ತೆ, ಆ ಒಂದು ಹೊಗೆ ಪಟ್ ಅಂತ ಹೀರ್ಕೊಳ್ಳುತ್ತೆ. ಕಾಟನ್ ಹತ್ತಿ, ಕಾಟನಲ್ಲಿ ಹತ್ತಿ ಇದೆ, ಪಾಲಿಸ್ಟರಲ್ಲಿ ಅದರಲ್ಲಿ ಏನಿದೆ, ಸ್ವಲ್ಪ ರಬ್ಬರಿನ ಅಂಶ ಇದೆ ಅನ್ಕೊಳ್ಳಿ. ಪಾಲಿಸ್ಟಾರ್ ಬಟ್ಟೆ, ಪಾಲಿಸ್ಟಾರ್ ಬಟ್ಟೆನಲ್ಲಿ ರಬ್ಬರ್ನ ಅಂಶ ಇದೆ, ಹೊಗೆ ಇದ್ರೂ ತಗೊಳ್ಳಲ್ಲ. ಹತ್ತಿ ಬಟ್ಟೆ ಏನಾಗಿದೆ, ಅದು ಧೂಳಿದ್ರೂ ಹೀರ್ಕೊಳ್ಳುತ್ತೆ, ನೀರಿದ್ರೂ ಹೀರ್ಕೊಳ್ಳುತ್ತೆ. ಹಾಗೆ ಇಲ್ಲಿ ಯಾವೊಬ್ಬ ಮನುಷ್ಯ ಸಕಾರಾತ್ಮಕವಾಗಿದ್ದಾಗ ಅವನು ಪಾಲಿಸ್ಟರ್ ಬಟ್ಟೆ ಇದ್ದಾನೆ, ಅಲ್ಲಿ ಹೋದ್ರೂ ಆತ್ಮದ ಹಾವಳಿ ಅವನಿಗೆ ತಕ್ಕೋದಿಲ್ಲ, ತಾಕಿದ್ರೂ ಅಂಟ್ಕೊಳ್ಳೋದಿಲ್ಲ, ಅಂಟ್ಕೊಳ್ಳೋಕ್ ಬಂದ್ರೂ ಕೂಡ ನಿಲ್ಲೋದಿಲ್ಲ. ಆದ್ರೆ ಹತ್ತಿದ ಆಗಲ್ಲ, ಅದು ಮುಟ್ಟಿದ್ರು ಹತ್ಕೊಳ್ಳುತ್ತೆ, ತಾಕಿದ್ರು ಕೂಡ ಕಪ್ಪಾಗುತ್ತೆ, ಮಸಿ ಆಗುತ್ತೆ. ಕಾರಣ ಏನು? ಹೀರ್ಕೊಳ್ಳೋ ಶಕ್ತಿ ಹೊಂದಿದೆ ಅದು. ಅಂದ್ರೆ ನಕಾರಾತ್ಮಕತೆ ಅಥವಾ ಇದು ಹತ್ತಿ ಪಾಲಿಸ್ಟರು ಸಕಾರಾತ್ಮಕ ಇದನ್ನ ಹೇಳ್ತಾ ಇಲ್ಲ, ಅರ್ಥಕ್ಕೋಸ್ಕರ ಹೇಳ್ತಾ ಇರೋದು. ಯಾವಾಗ ಮನುಷ್ಯನಲ್ಲಿ ನಕಾರಾತ್ಮಕತೆ ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಹಾವಳಿ ಆಗುತ್ತೆ. ಸಕಾರಾತ್ಮಕತೆ ಇದ್ರೆ ನೀವು ಎಲ್ಲಿಂದ ಎಲ್ಲಿಗೆ ಹೋದ್ರೂ ಒಂದ್ಸರಿ ಕ್ಲೀನ್ ಮಾಡ್ಕೊಂಡ್ಮೇಲೆ ಆಗೋದಿಲ್ಲ. ಆದರೆ ಸ್ಪರ್ಶ ಅವಶ್ಯವಾಗಿ ಆಗುತ್ತೆ. ಅದು ನಿಮಗೆ ಸೇರ್ಪಡೆ ಆಗ್ಬೇಕಂತಿಲ್ಲ. ಈಗ ಪಾಲಿಸ್ಟಾರ್ ಅದಕ್ಕೆ ಸ್ಪರ್ಶ ಅವಶ್ಯವಾಗಿ ಆಗುತ್ತೆ. ಅದನ್ನೇನು ಸಾಮಾನ್ಯ ಸೋಪಿನ ಮೂಲಕ ತೊಳೆದ್ರೂ ಕೂಡ ಪಾಲಿಸ್ಟರ್ ಬಟ್ಟೆ ಬೇಗ ಕ್ಲೀನ್ ಆಗ್ಬಿಡ್ತದೆ. ಹಾಗೆ ಬಂದು ಮನೆಯಲ್ಲಿ ಜಪವನ್ನು ಮಾಡೋದ್ರಿಂದ, ಧ್ಯಾನವನ್ನು ಮಾಡೋದ್ರಿಂದ, ಯೋಗವನ್ನು ಮಾಡೋದ್ರಿಂದ, ಅವಶ್ಯವಾಗಿ ಭಗವಂತನ ಕೀರ್ತನೆ, ನಾಮ ಅಥವಾ ಅಗ್ನಿಹೋತ್ರ ಅಥವಾ ಚಿಕ್ಕ ಚಿಕ್ಕ ಹೋಮ ಇತ್ಯಾದಿ ಮಾಡೋದ್ರಿಂದ ಏನಾಗ್ಬಿಟ್ಟು ಕ್ಲೀನ್ ಆಗ್ಬಿಡುತ್ತೆ. ಪಾಲಿಸ್ಟರ್ ಬಟ್ಟೆನ ಸೋಪ್ ಹಾಕಿ ಹಿಂಗೆ ಒಂದ್ಸರಿ ಹಿಂಗೆ ಒಂದು ಕರ್ಚಿಪ್ಪು ನಿಂಗೆ ಕ್ಲೀನ್ ಮಾಡ್ಕೊಂಡಂತೆ ನಮ್ಮ ನಮ್ಮ ಅವರನ್ನ ಕ್ಲೀನ್ ಮಾಡ್ಕೊಂಡ ತಕ್ಷಣ ಏನಾಗುತ್ತೆ, ಆತ್ಮದ ಹಾವಳಿಯಿಂದ ನಮಗೆ ಪ್ರೊಟೆಕ್ಷನ್ ಸಿಗುತ್ತೆ. ಇನ್ನು ಇದನ್ ಬಿಟ್ರೆ ಬೇರೆ ಇನ್ಯಾವ್ದಾದ್ರು ಮಾರ್ಗದ ಮೂಲಕ ದೇಹದ ರಕ್ಷಣೆ ಏನಾದ್ರೂ ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇದೆ. ಯಾವ ರೀತಿಯಾಗಿ ಸಾಧ್ಯ ಇದೆ? ನೀವು ಪಿತೃಗಳ ಬಲವನ್ನ ನೀವು ಹೊಂದಿದ್ರೆ ಅವಶ್ಯವಾಗಿ ಒಂದು ಸಾರಿ ಕ್ಲೀನ್ ಆದ ನಂತರ ನೀವು ಸಮರ್ಥರಿಲ್ಲ ಆ ಟೈಮಲ್ಲಿ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ, ಆ ಸಮಯಕ್ಕೆ ನೀವು ಸಮರ್ಥರಿಲ್ಲ ಆಗಿದ್ದಂಥ ಪಕ್ಷದಲ್ಲಿ ನಿಮ್ಮ ಪಿತೃಗಳ ಬಲ ಇದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ನಿಮ್ಮ ಪಿತೃಗಳಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸಾಕು, ಅವರು ರಕ್ಷಣೆಯನ್ನ ಮಾಡ್ತಾರೆ. ಹಾಗೆ ನಿಮ್ಮ ಕುಲದೈವ ಮನದೈವದಲ್ಲೂ ಕೂಡ ಪ್ರಾರ್ಥನೆ ಮಾಡ್ಕೊಂಡು ಸಾಕು. ನಾನೀಗ ಯಾವ ದೈವಶಕ್ತಿ ಹೇಳಿದೆ ಅದನ್ನು ಹೊರತುಪಡಿಸಿ ಕೂಡ ಕುಲದೈವ ಮನೆ ದೈವಗಳು ಬೇರೆ ಬೇರೆ ಇರ್ತಾರೆ, ಬೇರೆ ಬೇರೆಯವ್ರಿಗೆ. ಅವ್ರ ಮನೆಯಲ್ಲಿ ಅದನ್ನ ಚೆನ್ನಾಗಿ ಪೂಜೆ ಮಾಡ್ತಾರೆ. ಆದ್ರೆ ನಾನು ಹೇಳಿದ ಇಷ್ಟ ದೈವ, ನಾನು ಹೇಳಿ ಇಷ್ಟ ದೈವ ಅಲ್ಲ, ನಾನು ಹೇಳಿದ ದೈವಗಳನ್ನು ಪೂಜಿಸೋದಿಲ್ಲ, ಆಂಜನೇಯ ಸ್ವಾಮಿನೂ ಪೂಜಿಸೋದಿಲ್ಲ, ಪ್ರಾರ್ಥಿಸೋದಿಲ್ಲ. ಕೆಲವ್ರ ಮನೆಯಲ್ಲಿ ಶಿವಪ್ಪನೂ ಕೂಡ ಪೂಜಿಸೋದಿಲ್ಲ, ಪ್ರಾರ್ಥಿಸೋದಿಲ್ಲ. ನರಸಿಂಹಸ್ವಾಮಿಯನ್ನು ಪೂಜಿಸೋದಿಲ್ಲ, ಕಾಳಿ ಮಾತೆಯನ್ನು ಕೂಡ ಪೂಜಿಸೋದಿಲ್ಲ, ಕಾಲಭೈರವ ಸ್ವಾಮಿಯನ್ನು ಕೂಡ ಪೂಜಿಸೋದಿಲ್ಲ, ಪ್ರಾರ್ಥಿಸೋದಿಲ್ಲ. ಹೀಗಿದ್ದಾಗ ಏನಾಗತ್ತೆ ಅಂತ ಸಂದರ್ಭದಲ್ಲಿ ಮತ್ತೆ ನಮ್ಮನ್ನು ಪ್ರೊಟೆಕ್ಟ್ ಮಾಡೋದು ಹೇಗೆ? ಆಗ ನಿಮ್ಮ ಮನೆಯ ಕುಲದೈವ ಮನೆದೈವವೂ ಕೂಡ ನೀವು ಪ್ರೊಟೆಕ್ಟ್ ಮಾಡ್ತೀವಿ. ಈಗ ಭೂಮಂಡಲದಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ, ಎಷ್ಟೆಷ್ಟು ಸಾಮಾನ್ಯ ಜನ ಇದ್ದಾರೆ, ಎಷ್ಟೆಷ್ಟು ಒಂಥರ ಮನಸ್ಸಿನಿಂದ ಮುಗ್ಧರಾಗಿರ್ತಕ್ಕಂಥ ಜನ ಇದ್ದಾರೆ, ಅವರೆಲ್ಲ ನೂರ್ ನೂರು ವರ್ಷದವರೆಗೂ ಬದುಕ್ತಾ ಇದ್ದಾರೆ ಅಂತ ಅಂದ್ರೆ ಏನು, ಅವ್ರ ಕುಟುಂಬದ ಭಗವಂತ ಕಾಪಾಡ್ತಾ ಇದ್ದಾನೆ. ಹಾಗಾಗಿ ಅವ್ರ ಕವಚ, ಅವ್ರು ಮತ್ತೆ ಕ್ಲೀನ್ ಮಾಡ್ಕೊಂಡಿಲ್ಲ, ಅವ್ರಿಗೆ ಆತ್ಮದ ಹಾವಳಿ ಕೂಡ ಆಗಿರೋದಿಲ್ಲ. ಬರಿಗಾಲಲ್ಲಿ ನಡೀತಕ್ಕಂಥದ್ದು, ಕಣ್ಣಿಗೆ ಕನ್ನಡಕ ಇಲ್ಲದೆ ಇರ್ತಕ್ಕಂಥದ್ದು, ಈ ರೀತಿಯಾಗಿ ಎಷ್ಟೆಷ್ಟು ದೀರ್ಘಕಾಲದೊಳಗೂ ಕೂಡ ಅವ್ರು ಬದುಕಿದ್ದಾರೆ ಅಂದ್ರೆ ಅವ್ರನ್ನ ಪ್ರೊಟೆಕ್ಟ್ ಮಾಡಿದವ್ರು ಯಾರು? ಅವರ ಮನಸ್ಸು ನಿರ್ಮಲ, ಒಳ್ಳೆತನ ಇರುವ ಕಾರಣದಿಂದ ಏನಾಗುತ್ತೆ, ಅವರ ಮನೆ ದೈವ ಕುಲದೈವ ಪ್ರೊಟೆಕ್ಟ್ ಮಾಡ್ತಾರೆ. ಈಗ ನಾನು ಹೇಳಿದ ಈ ಕಲಿಯುಗದ ಜಾಗೃತ ಶಕ್ತಿಗಳನ್ನ ಜಾಗೃತ ದೈವ ಶಕ್ತಿಯನ್ನು ಅವ್ರು ಪೂಜಿಸಿರೋದು ಹೆಸರೇ ಗೊತ್ತಿರಲ್ಲ ಅನ್ಕೊಳ್ಳಿ, ಅವ್ರು 100 ವರ್ಷ ಬದುಕಿರ್ತಾರೆ. 100 ವರ್ಷ ಬದುಕಿರ್ತಾರೆ ಅಂದ್ರೆ ಅವ್ರಿಗೆ ಕವಚವನ್ನು ಭಗವಂತ ಅಂತ ಸಕಾರಾತ್ಮಕತೆಯಲ್ಲಿ ನಿರ್ಮಾಣ ಮಾಡಿರುವ ಕಾರಣ ದೇಹ ಬದುಕಿದೆ. ಅಯ್ಯೋ ಅಯ್ಯೋ, ದೇಹದ ನಾಶಕ್ಕೆ ಈ ದೇಹ ಈ ಭೂಮಿ ಮೇಲೆ ಇರ್ತಕ್ಕಂತಹ ಅವಕಾಶಗಳು ಎಷ್ಟೆಷ್ಟಿದ್ದಾವೆ ಅಂದ್ರೆ, ರೋಗ ನೋಡಿದ್ರೆ ಹೆಸರನ್ನು ಬಾಯ್ಪಾಠ ಮಾಡ್ಲಿಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ಈಗಿನ ಕಾಲಕ್ಕೆ ಬಂದಿರತಕ್ಕಂಥ ರೋಗಗಳನ್ನ ನೋಡಿದ್ರೆ ಹೆಸರನ್ನು ಬಾಯ್ಪಾಠ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಹೆಸರನ್ನು ಒಂದ್ಸಾರಿ ಉಚ್ಚಾರಣೆ ಮಾಡಿದ್ರೆ ಇನ್ನು 100 ದಿನಕ್ಕೆ ಮರ್ತೋಗ್ಬಿಡ್ತಾವ. ಆ ಥರದ ಹೆಸರುಗಳೆಲ್ಲ ಇದ್ದಾವೆ. ಅಂದ್ರೆ ಯಾಕೆ ಈ ವಿಷಯವನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ದೇಹವನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಚಾಲೆಂಜಸ್ ಇದೆ. ಈ ದೇಹವನ್ನ ರಕ್ಷಿಸ್ಕೊಂಡು ಆ 100 ವರ್ಷ ಆಯಸ್ಸಿನವರೆಗೆ ಬದುಕೋದಕ್ಕೂ ಕೂಡ ಚಾಲೆಂಜ್. ಹಲವು ರೀತಿಯಾದಂಥ ಸಮಸ್ಯೆಗಳು ನಿರ್ಮಾಣ ಆಗ್ತವೆ, ದೇಹ ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಹಾಗಿದ್ದಾಗ್ಲೂ ಕೂಡ ಒಂದು ಪ್ರೊಟೆಕ್ಟ್ ಮಾಡ್ತಾನಂದ್ರೆ ಕೇವಲ ಅಲ್ಲ, ಅದು ಸಕಾರಾತ್ಮಕವಾಗಿ ಆಚರಣೆಯನ್ನು ಮಾಡ್ಕೊಳ್ಳುವ ಕಾರಣದಿಂದ, ಒಳ್ಳೆ ನಡೆ ನುಡಿಯ ಆಚರಣೆಯನ್ನು ಮಾಡ್ಕೊಳ್ಳುವ ಕಾರಣದಿಂದಾನೂ ಕೂಡ ದೇಹ ರಕ್ಷಣೆ ಸಾಧ್ಯ ಇದೆ. ಇದು ಆತ್ಮವನ್ನ ತೇರ್ಗಡೆಗೊಳಿಸಿದ ನಂತರವೂ ಕೂಡ ಪ್ರೊಟೆಕ್ಟ್ ಆಗುತ್ತೆ ಅಂದ್ರೆ ನೀವು ಗಮನಿಸಿ, ಆ ಸಮಯದಲ್ಲಿ ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ದಾಳಿನೇ ಆಗೋದಿಲ್ಲ, ದಾಳಿನೇ ಆಗೋದಿಲ್ಲ ಸಕಾರಾತ್ಮಕವಾಗಿದ್ದಾಗ. ದಾಳಿ ಆಗಿ ಹೋಗಿದ್ದಂಥ ಪಕ್ಷದಲ್ಲೂ ಸಕಾರಾತ್ಮಕವಾಗಿದ್ದರೆ ಪ್ರೊಟೆಕ್ಷನ್ ಶೀಲ್ಡ್ ಲಭ್ಯ ಆಗುತ್ತೆ. ಆದ್ರೆ ಇಲ್ಲಿ ಇನ್ನೊಂದು ಗಮನಿಸಿ, ನಾನು ಇವತ್ತೇ ಸಕಾರಾತ್ಮಕವಾಗಿರ್ತೀನಿ, ಇವತ್ತು ನಿನ್ನೆ ನಮ್ಗೆ ಬಿಡುಗಡೆ ಆಗಿದೆ ಅಂತ ಅಂದ್ರೆ ಆ ದೇಹ ಆಗ ತಾನೇ ಹುಟ್ಟಿದ ಹಸಿ ಮಗುವಿನಂತೆ. ಅದಕ್ಕೋಸ್ಕರ ಅದು ಗಟ್ಟಿ ಆಗೋದಕ್ಕೆ, ಅಂದ್ರೆ ಸಕಾರಾತ್ಮಕ ನಿರ್ಮಾಣ ಆಗೋದಕ್ಕೆ ಅಲ್ಲಿವರೆಗೂ ಕೂಡ ಪ್ರತಿದಿನದ ದೇವರ ಪೂಜೆ, ಪ್ರಾರ್ಥನೆ, ಸಾಧ್ಯವಾದರೆ ತಾಯ್ತ, ಈ ಯಂತ್ರ ಇತ್ಯಾದಿ ಕಾರ್ಯಗಳನ್ನ ಆ ಒಂದು ಪ್ರೊಟೆಕ್ಷನ್ ಶೀಲ್ಡ್ ಸಕಾರಾತ್ಮಕವಾಗಿ ನಿರ್ಮಾಣವಾಗಲು 1-2 ತಿಂಗಳು, 3 ತಿಂಗಳು ಇದಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಅವಶ್ಯವಾಗಿ ಮಾಡಬೇಕು. ಆಭಾಮಂಡಲ ಚೆನ್ನಾಗಾಗುವವರಿಗೆ, ಪ್ರೊಟೆಕ್ಟ್ ಆಗುವವರಿಗೆ. ಆ ನಂತರದಲ್ಲಿ ನೀವು ಸಂಕಲ್ಪಗಳ ಮೂಲಕ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬಹುದು. ಯಾವಾಗ ತೇರ್ಗಡೆಗೊಳಿಸಲಾಗತ್ತೆ, ಬಿಡುಗಡೆಗೊಳಿಸಲಾಗತ್ತೆ, ದೇಹವನ್ನು ಶುದ್ಧೀಕರಿಸಲಾಗತ್ತೆ, ಆಗ ಮಗುವಿನಂತಿರುತ್ತೆ ದೇಹದ ಸ್ಥಿತಿ. ಆ ಸಂದರ್ಭದಲ್ಲಿ ಸಕಾರಾತ್ಮಕವಾಗಿ ಕೂಡ ಅರಳಿಸ್ಬೋದು. ಆ ಸಂದರ್ಭದಲ್ಲಿ ಬೇರೆ ನಕಾರಾತ್ಮಕ ಸಿಗೋದ್ರೆ ನಕಾರಾತ್ಮಕವಾಗಿ ಕೂಡ ಅರಳ್ತಕ್ಕಂಥದ್ದಿರುತ್ತೆ ದೇಹ. ಅದಕ್ಕೋಸ್ಕರ ಆ ಟೈಮಲ್ಲಿ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದನ್ನ ಅವಶ್ಯವಾಗಿ ಮಾಡ್ಬೇಕು. ಯಾವ್ದಾದ್ರು ರೂಪದಲ್ಲಾದ್ರೂ ಸರಿ, ಧಾರ್ಮಿಕವಾದಂಥ ಆಚರಣೆಗಳ ಮೂಲಕನೇ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕಾಗತ್ತೆ. ಹೀಗೆ ತಾಂತ್ರಿಕ ಆತ್ಮಗಳನ್ನು ತೆಗೆದಿದ್ದಂಥ ಪಕ್ಷದಲ್ಲಿ ಬೇರೆ ಬೇರೆಯವ್ರನ್ನೂ ಕೂಡ ಸೇರಿಸ್ತಕ್ಕಂಥದ್ದಿರುತ್ತೆ. ಅವುಗಳು ಒಂದ್ಸರಿ ಬಿಡುಗಡೆ ಆದ್ರೆ ಸಾಕಪ್ಪ, ಇಲ್ಲಿಂದ ಒಂದ್ಸರಿ ಓದು ಸಾಕು ಅಂತ. ಆದ್ರೆ ಮತ್ತೆ ಅಂಥ ದುಷ್ಟಾತ್ಮಗಳಿರುತ್ತೆ, ಅವನ್ನೇ ಬಂಧಿಸಿ ಮತ್ತೆ ಕಳಿಸ್ತಕ್ಕಂಥದ್ದು ಇದಿರುತ್ತೆ. ಈ ಥರದಲ್ಲೆಲ್ಲ ಬೇಕಾದಷ್ಟು ನಡೆಯುತ್ತೆ ಆ ಮನುಷ್ಯ ವ್ಯಕ್ತಿ ಇದಕ್ಕೆ ಅನುಗುಣವಾಗಿ. ಆದ್ರೆ ಎಂತೆಂಥದ್ದಿದ್ರೂ ಕೂಡ ಯಾವ ಸಂದರ್ಭದಲ್ಲಿ ಹೇಗೆ ಹೇಗೆ ನಿಮ್ಮ ದೇಹವನ್ನು ಪ್ರೊಟೆಕ್ಟ್ ಮಾಡ್ಕೋಬೋದು, ರಕ್ಷಿಸ್ಕೋಬೋದು ಅನ್ನೋದನ್ನ ಅವಶ್ಯವಾಗಿ ಗಮನಿಸ್ಬೇಕು. ಇಲ್ಲಿ ಆತ್ಮಗಳಾಗ್ಲಿ ದೇಹಗಳಾಗ್ಲಿ ಅವರ ಸ್ವಂತ ಇಚ್ಛೆಯಂತೆ ಇಷ್ಟದಂತೆ ಮ್ಯಾಕ್ಸಿಮಮ್ ಇರ್ಲಿಕ್ಕಾಗೋದಿಲ್ಲ. ಎಲ್ಲಿವರೆಗೆ ಫ್ರೀ will ಅಂತ ಇರುತ್ತೆ, ಆ ಫ್ರೀ will ಅನ್ನ ಸದ್ಬಳಕೆ ಮಾಡಿಸ್ಕೊಂಡ್ರೆ, ಚಿಕ್ಕ ಪುಟ್ಟ ತಪ್ಪುಗಳನ್ನು ಮಾಡ್ಕೊಂಡಿದ್ರೆ ಫ್ರೀ will ಮುಂದುವರೆದಿರುತ್ತೆ. ಆದ್ರೆ ಯಾವ ಆತ್ಮಗಳೇ ಆಗ್ಲಿ ಯಾವೊಬ್ಬ ಮನುಷ್ಯನೇ ಆಗ್ಲಿ ಇನ್ನೊಂದು ದೇಹಕ್ಕೆ ಆತ್ಮಕ್ಕೆ ಹಾನಿ ಕೊಡುವಷ್ಟು ಮಟ್ಟಿಗೆ ಬೆಳೆದು ಬಿಟ್ಟಿದ್ದಾನೆ. ಆತ್ಮಗಳೇ ಆಗ್ಲಿ ಒಂದು ದೇಹಕ್ಕೆ ಇನ್ನು ಅವರಂತೆ ಇರ್ತಕ್ಕಂಥ ಆತ್ಮಗಳಿಗೆ ಹಾನಿ ಕೊಡುವಷ್ಟು ಮಟ್ಟಿಗೆ ಬೆಳೆದು ಬಿಟ್ಟಿದ್ದಾವೆ ಅಂದ್ರೆ ಭಗವಂತ ಅವರನ್ನು ಲೆಕ್ಕಾಚಾರ ಮಾಡ್ಲಿಕ್ಕೆ ಹೊರಡ್ತಾನೆ ಆ ಟೈಮಿಗೆ. ಆಗ ಅವುಗಳು ಕೂಡ ಬದುಕ್ಲಿಕ್ಕಾಗೋದಿಲ್ಲ, ಅವುಗಳಿಗೂ ಕೂಡ ಪರಿವರ್ತನೆ ಆಗುತ್ತೆ. ಅದಕ್ಕೋಸ್ಕರ ಸಕಾರಾತ್ಮಕವಾಗಿದ್ದಂಥವರಿಗೆ ನೋವು ಬಾಧೆಯನ್ನ ಕೊಡ್ಲಿಕ್ಕೆ ಆತ್ಮಗಳಿಗೂ ಆಗೋದಿಲ್ಲ, ದೇಹಗಳಿಗೂ ಆಗೋದಿಲ್ಲ. ಹಾಗಾಗಿ ಭಗವಂತನನ್ನ ನಂಬಿ ಕಾರ್ಯವನ್ನು ಅವಶ್ಯವಾಗಿ ಮಾಡಿ, ಇದರಿಂದ ಅನುಕೂಲ ಆಗ್ತಾ ಬರುತ್ತೆ. ಮತ್ತು ದೇಹದ ಪ್ರೊಟೆಕ್ಷನ್ ತುಂಬಾ ಮುಖ್ಯ. ಈ ಒಂದು ಸಂದರ್ಭದಲ್ಲಿ ಕುಟಿಲತೆ ಈ ಕಲಿಯುಗದಲ್ಲಿ ನಡೆಯೋದು ಜಾಸ್ತಿ. ದುಷ್ಟ ದುಷ್ಟ ಆಚರಣೆಗಳನ್ನ ಮಾಡ್ತಾರೆ. ಫ್ರೀ will ಇದ್ದಾಗ ಸಕಾರಾತ್ಮಕವಾಗಿ ನಡ್ಕೊಂಡ್ರೆ ಅವಕಾಶ ಇರುತ್ತೆ, ನಕಾರಾತ್ಮಕವಾದಾಗ ಫ್ರೀ will ಅನ್ನ ಕಿತ್ಕೋತಾರೆ. ಆಗ ಫ್ರೀ will ಇಲ್ಲದೆ ಇರ್ತಕ್ಕಂಥ ಜನರ ಜೀವನ ಹೇಗಿರುತ್ತೆ ಅನ್ನೋದನ್ನ ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಫ್ರೀ will ಇದ್ದಾಗ ಅದರ ದುರ್ಬಳಕೆಯನ್ನ ಮಾಡ್ಕೊಂಡಂತಹ ಪಕ್ಷದಲ್ಲಿ ಆ ಫ್ರೀ will ಅನ್ನ ಕಸಿದುಕೊಳ್ಳಲಾಗುತ್ತೆ. ಮನುಷ್ಯ ಫ್ರೀ, ಅವನ ಇಷ್ಟದಂತೆ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಅವನ ಇಷ್ಟದಂತೆ ಕಾರ್ಯವನ್ನ ಯಾವಾಗ ಮಾಡೋಕ್ಕಾಗೋದಿಲ್ಲ, ಏನಾಗುತ್ತೆ ಎಂತಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆಟೋ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡುವಾಗ ಕಿಟಕಿ ಬಾಗಿಲನ್ನ ಬೆಳಗ್ಗೆ ಸಾಯಂಕಾಲ ತೆಗೀರಿ. ಆತ್ಮದ ಹಾವಳಿ ಎಷ್ಟೆಷ್ಟೋ ವರ್ಷದಿದ್ರೂ ಕೂಡ ಅಂತ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರ್ತಾವೆ. ದೋಷ ಇತ್ಯಾದಿಗಳಿದ್ರೆ ಕೇಳಿಸ್ಕೊಂಡು ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರ ಪಡೆಯಿರಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆ, ಯಾವುದು ಆಸ್ಪತ್ರೆ ಕಾಯಿಲೆ ಅಲ್ಲ, ಯಾವುದು ಆತ್ಮದ ಕಾಯಿಲೆ, ಇದ್ರ ಬಗ್ಗೆ ವಿಡಿಯೋ ಇದೆ, ಅದನ್ನು ನೋಡಿ. ಆಸ್ಪತ್ರೆ ಕಾಯಿಲೆ ಯಾವುದಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಧೂಪದ ಪೌಡರು, ಆಯಿಲು ಇತ್ಯಾದಿಯನ್ನು ಬಳಸಿ ಅನುಕೂಲವನ್ನು ಪಡೆಯಿರಿ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಈ ನಂಬರ್ಗೆ ಕರೆ ಮಾಡಿ ಅವಶ್ಯಕತೆ ಇದ್ದಂಥ ಪಕ್ಷದ ಸಮಸ್ಯೆಗಳಿದ್ರೆ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷ್ಶಾಸ್ತ್ರ ಯಾವ್ಯಾವ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಸಮಸ್ಯೆಗಳನ್ನು ಕಂಡುಹಿಡಿಯಲು ಯಾವ ಮೂಲಕ ಈ ಒಂದು ಮಾಹಿತಿಯನ್ನು ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ, ಅದನ್ನು ಕೇಳ್ಬೋದು. ಈಗ ಕೆಲವರಿಗೆ ಡೇಟ್ ಆಫ್ ಬರ್ತ್ ಇರಲ್ಲ, ಹಸ್ತ ಪರಿಶೀಲನೆ, ಅಂಗ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು. ಕೆಲವರಿಗೆ ಮನೆಯಲ್ಲಿ ಸಮಸ್ಯೆ ಆಗ್ತಾ ಇರುತ್ತೆ, ಆ ಮನೆಗೆ ಸಂಬಂಧಪಟ್ಟಂತೆ ವಾಸ್ತು ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಇನ್ನು ಕೆಲವರಿಗೆ ಯಂತ್ರದ ಮೂಲಕ ಬಾಧೆಯನ್ನು ನೀಡಿರ್ತಾರೆ. ಅದರ ಕಾರಣದಿಂದ ಈಗ ಏನಾದ್ರು ಅವರೇ ಯಂತ್ರ ಮಾಡಿಕೊಂಡು ಅವರೇ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತಾರೆ. ಇಲ್ಲ ಆನ್ಲೈನಲ್ಲಿ ತರಿಸಿಟ್ಕೊಂಡು ಏನೇನೋ ಪೂಜೆ ಮಾಡಿ ಅದಕ್ಕೆ ಯಾವ್ದಾದ್ರು ದುಷ್ಟಶಕ್ತಿಗಳು ಬಂದು ಸೇರ್ಕೊಂಡು ತೊಂದರೆ ಕೊಡ್ತಾ ಇರ್ತಾರೆ. ಈ ಥರದ ಯಂತ್ರದ ಮೂಲಕ ಏನೋ ನಿಮಗೆ ಬಾಧೆಗಳ ಸಮಸ್ಯೆಗಳಾಗ್ತಾ ಇದೆ. ಮಂತ್ರವನ್ನು ಹೇಳಿ ಕೂಡ ತೊಂದರೆ ಮಾಡ್ಕೊಂಡಿರ್ತಾರೆ. ಅದು ಆ ಮಂತ್ರವನ್ನು ಹೇಳೋ ಕಾರಣದಿಂದ ಇವರು ಹೇಳೋದೇ ಒಂದು, ಆ ಯಾವುದೋ ದೈವವನ್ನು ಉದ್ದೇಶಿಸಿ ಹೇಳ್ತಿರ್ತಾರೆ, ಆ ಮಂತ್ರ ತಪ್ಪು ಹೇಳ್ತಾರೆ, ಅದ್ರ ಬದಲಿಗೆ ಯಾವುದೋ ಒಂದು ದುಷ್ಟಶಕ್ತಿ ನಾನೇ ನಾನೇ ದೈವ ಅಂತ ಬಂದಿರ್ತದೆ. ಈ ಥರದ್ದು ಬೇಕಾದಷ್ಟು ಸಮಸ್ಯೆಗಳಿರ್ತವೆ. ಯಂತ್ರ, ಮಂತ್ರ, ಇನ್ನು ತಂತ್ರ, ಇವ್ರು ಜನನೇ ಗೊತ್ತಿಲ್ಲದೆ ಏನೇನು ತಂತ್ರ ಮಾಡ್ಲಿಕ್ಕೆ ಹೋಗ್ತಾರೆ, ಎಲ್ಲೆಲ್ಲೋ ಹಾಕ್ತಾರೆ, ಸಂಕಲ್ಪಗಳನ್ನೇನೇ ಮಾಡ್ತಾರೆ, ಏನೋ ಬಾಧೆಗಳಾಗುತ್ತೆ. ಇಂಥ ತಂತ್ರಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ, ಕಾನೂನಾತ್ಮಕ ವಿಷಯಗಳಿಗೆ, ಸಿವಿಲ್, ಕ್ರಿಮಿನಲ್, ಇತರೆ ಯಾವುದೇ ಚೆಕ್ ಕೇಸ್, ಮಾಹಿತಿಗೆ ಸಂಬಂಧಪಟ್ಟಂತೆ AC court, DC court ಪ್ರಕರಣಗಳು, ಆಕ್ಸಿಡೆಂಟ್ ಕೇಸ್ಗಳು, ಸಹಕಾರಿ ಸಂಘದ ಈಗ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ವಿಲ್ ಮಾಡಿಸಿರೋದಾಗಿರ್ಬೋದು, ಸೇಲ್ ಡೀಡ್ ಆಗಿರ್ಬೋದು, ರಿಜಿಸ್ಟ್ರೇಷನ್ಗೆ ಸಂಬಂಧಪಟ್ಟಂತೆ, ಪಾಣಿ, ಮ್ಯೂಟೇಷನ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching. 10 ನಿಮಿಷ ಆಗಲಿ ಧ್ಯಾನವನ್ನು ಅವಶ್ಯವಾಗಿ ಮಾಡಿ.